ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳ್ರಿ ಅಣ್ಣ.
ಸರ್, ಒಂದು ಪಿಕಪ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾ, ಬೊಲೆರೋ ಪಿಕಪ್ ಸಿಂಗಲ್ ಓನರ್ ರೀ, ಹದಿನಾಲ್ಕು.
ಹದಿನಾಲ್ಕು ಮಾಡಲಾ?
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸಿಂಗಲ್ ರೀ ಅಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
Documents F C insurance fresh ಮಾಡಿ ಕೊಡೋದು.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹ್ಞೂ, ಎರಡು ಟೈರ್ ಹೊಸದಿದೆ, ಎರಡು ಟೈರ್ ಸ್ವಲ್ಪ ಕಮ್ಮಿ ಇದೆ ಹಿಂದಿಂದು.
ಹ್ಞೂ ಹ್ಞೂ
ಎರಡು ಟೈರ್ ಹೊಸದಿದೆ. F C insurance fresh, single owner ಗಾಡಿ.
ಲೋನ್ ಐತಾನ ಗಾಡಿ ಮೇಲೆ?
ಇಲ್ಲ ಅಣ್ಣ, ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಲಕ್ಷದ ಮೂವತ್ತೈದು ನಲ್ವತ್ತು ಸಾವಿರ ಆಗಿದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
Super engine, gear box, chassis ಯಾವ್ದು ಕೇಳಂಗಿಲ್ಲ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
ಹದಿನಾಲ್ಕು ಹದಿನೈದು.
ಹದಿನಾಲ್ಕರಿಂದ ಹದಿನೈದು ಕೊಡ್ತದೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರ ಗಾಡಿಗೆ?
ಬೇರೆ ಮ್ಯೂಸಿಕ್ ಇದೆ.
ಮ್ಯೂಸಿಕ್ ಐತೆ.
ಹಾ, ಒಂದು ಫೋಟೋ ಹಾಕ್ತೀನಿ ನೋಡ್ರಿ ಬೇಕಾದ್ರೆ ನಿಮ್ಗೆ ಇನ್ನೊಂದು.
ಹ್ಞೂ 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 ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಗಾಡಿ ಕಿತ್ತೂರು.
ಕಿತ್ತೂರಾ?
ಹುಬ್ಳಿ ಅಂತ ಸಮೀಪ ಆಗುತ್ತೆ, ಬೆಳಗಾವಿ ಸಮೀಪ ಆಗುತ್ತೆ, ಕಿತ್ತೂರು ಲೊಕೇಶನ್.
ಕಿತ್ತೂರು.
ಬೈಲಹೊಂಗಲ ಸಮೀಪ ಆಗುತ್ತೆ.
ಹಾಂ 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 ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹ್ಮ್. ಒಟ್ಟು ಹೊಸದ್ ಹಾಕಿರೋದು ಅದು.
ಎಷ್ಟು ಹೇಳ್ತಿದ್ದೀರಾ ಗಾಡಿ ಗಾಡಿ ರೇಟ್ ಎಷ್ಟು ಹೇಳ್ತಿದ್ದೀರಾ?
ಗಾಡಿಗೆ ರೇಟು ಸರ್ ಏನು ಒಂದು ಐದು ಹತ್ತು ಹೇಳ್ತಾ ಇದ್ದೇನೆ ರೀ, ಒಂದು ಫೈನಲ್ ನಾಲ್ಕು ಎಂಬತ್ತೈದು ಬಿಡ್ತೇನೆ ನೋಡ್ರಿ.
ನಾಲ್ಕು ಎಂಬತ್ತೈದು.
ಹ್ಮ್. ಎಫ್ ಸಿ ಹಾಂ, ಎಫ್ ಸಿ ಇನ್ಸೂರೆನ್ಸ್ ಫ್ರೆಶ್ ಮಾಡಿ.
ಐದು ಹತ್ತು ಹೇಳ್ತಾ ಇದ್ದೀರಾ? ಎಫ್ ಸಿ ಪ್ರೆಸ್ ಮಾಡ್ಕೊಡ್ತೀರಾ?
ಇಲ್ಲಿ ಯೂಟ್ಯೂಬ್ದಲ್ಲಿ ಏನಿರುತ್ತೆ ಗೊತ್ತಾ, ಫೈನಲ್ ರೇಟ್ ಹೇಳೋದು ನಾವು ಇಲ್ಲಿ ಬಂದು ಸುಮ್ಮನೆ ಮೂರುವರೆಗೆ ಒಂದು ನಾಲ್ಕು ಲಕ್ಷ ಮೂರುವರೆಗೆ ಕೊಡ್ರಿ ಅಂತ ಹೇಳ್ತಾರೆ ಜನ.
ಹ್ಞೂ ಹ್ಞೂ ಹ್ಞೂ
ಹೀಗಾಗಿ ಸ್ವಲ್ಪ ಜಾಸ್ತಿ ಹೇಳೋಣ ಅಂದ್ರೆ ಜಾಸ್ತಿ ಹೇಳಕ್ಕಾಗಲ್ಲ.
ಹ್ಞೂ
ಜಾಸ್ತಿ ಹೇಳೋದಂದ್ರೆ ಐದೂವರೆ ಐ ಆರು ಲಕ್ಷ ಹೇಳ್ತಾರೆ ಎಲ್ಲಾರು. ನಾವು ಐದು ಹೇಳೋದು, ನಾಲ್ಕು ಎಂಬತ್ತೈದು ಕೊಡೋದು.
ನಾಲ್ಕು ಎಂಬತ್ತೈದು ಫೈನಲು.
ಹ್ಮ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆ ಬಂದರೆ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ, ಸಿಂಗಲ್ ಓನರ್ ಇದೆ ಗಾಡಿ. ಸರಿ, ಓಕೆ.
Thank you.